ಸೋಮವಾರದ ದಿನ ಅಂತ ಹೇಳಿದ್ರೆ ಶಿವನಿಗೆ ಅತ್ಯಂತ ಪ್ರಿಯವಾದ ದಿನ, ಶ್ರೇಷ್ಠವಾದ ದಿನ ಅಂತ ಹೇಳಲಾಗತ್ತೆ. ಅದೇ ರೀತಿ ಕಾರ್ತಿಕ ಮಾಸವು ಕೂಡ ಬಹಳ ವಿಶೇಷವಾದ ಮಾಸ, ಹೌದಲ್ವಾ? ಅದರಲ್ಲೂ ಕಾರ್ತಿಕ ಮಾಸದಲ್ಲಿ ಬರುವಂತಹ ಸೋಮವಾರ ಅಂದರೆ ಕಾರ್ತಿಕ ಸೋಮವಾರಕ್ಕೆ ಅದರದ್ದೇ ಆದ ವಿಶೇಷತೆಗಳಿರುತ್ತೆ. ಹಾಗಾದರೆ ಆ ಒಂದು ಕಾರ್ತಿಕ ಸೋಮವಾರದ ದಿನ ನಾವು ಯಾವ ರೀತಿ ಶಿವನ ಆರಾಧನೆ ಮಾಡಬೇಕು, ಹಾಗೆ ಅದಕ್ಕೆ ಯಾವ ರೀತಿಯ ನೈವೇದ್ಯವನ್ನು ಅರ್ಪಿಸಬೇಕು, ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡಬೇಕಾ ಅಥವಾ ಮನೆಯಲ್ಲೇ ಪೂಜೆ ಮಾಡಬಹುದಾ, ಹಾಗೆ ಯಾವ ಮಂತ್ರವನ್ನು ಜಪಿಸಬೇಕು, ಹಾಗೆ ಯಾವ ಒಂದು ಹೂವನ್ನು ನಾವು ಈ ಒಂದು ಶಿವನಿಗೆ ಅರ್ಪಣೆ ಮಾಡಬೇಕು, ಇವೆಲ್ಲ ಪೂರ್ತಿ ಡೀಟೇಲ್ಸನ್ನ ನಾನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆ ತನಕ ನೋಡ್ತಾ ಹೋಗಿ. ಮೊದಲನೇ ವಿಚಾರ ಏನು ಅಂತ ಹೇಳಿದ್ರೆ, ಕಾರ್ತೀಕ ಸೋಮವಾರದ ದಿನ ನಾವು ಮನೆಯಲ್ಲಿ ಪೂಜೆ ಮಾಡೋದು ಕೂಡ ಬಹಳ ಶ್ರೇಷ್ಠವಾಗಿರುತ್ತೆ. ಅಂದಿನ ದಿನ ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನವನ್ನು ಮಾಡಿಕೊಂಡು ಆ ನಂತರ ಮನೆಯಲ್ಲಿ ನಿತ್ಯ ದೇವರಿಗೆ ಏನು ಪೂಜೆ ಮಾಡ್ತೀವಿ ನಾವು ಪ್ರತಿನಿತ್ಯ, ನಮ್ಮ ಕುಲದೇವರಾಗಿರ್ಬೋದು, ಮನೆ ದೇವರಾಗಿರ್ಬೋದು, ಹಾಗೆ ಮೊದಲಿಗೆ ಗಣಪತಿ ಆಗಿರ್ಬೋದು, ಇದೆಲ್ಲದರ ಪೂಜೆಯನ್ನು ಮುಖ್ಯವಾಗಿ ಮನೇಲಿ ಮುಗಿಸ್ಕೋಬೇಕು. ಆ ನಂತರ ಇದು ಕಾರ್ತಿಕ ಮಾಸ ಆಗಿರೋದ್ರಿಂದ ತುಳಸಿ ಮಾತೆಗೂ ಕೂಡ ನಾವು ಒಂದು ದೀಪವನ್ನು ಹಚ್ಚಿ ಪೂಜೆ ಮಾಡಬೇಕು. ಆ ನಂತರ ಮನೆಯಲ್ಲಿ ಒಂದು ವಿಶೇಷ ಪೂಜೆ ಮಾಡಬೇಕಾಗತ್ತೆ. ದೇವಸ್ಥಾನಕ್ಕೆ ಹೋಗಲಿ ಹೋಗದೇ ಇರಲಿ ಈ ಒಂದು ಪೂಜೆನ ಮಾಡಬೇಕಾಗತ್ತೆ. ಏನು ಅಂತ ಹೇಳಿದ್ರೆ, ನಾವು ನಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇರುತ್ತೆ, ಶಿವಲಿಂಗವನ್ನು ಪೂಜೆ ಮಾಡೋ ಪದ್ಧತಿ ಇರುತ್ತವ, ಅಥವಾ ಶಿವನ ಫೋಟೋಗೆ ಪೂಜೆ ಮಾಡೋ ಒಂದು ಪದ್ಧತಿ ಇರುತ್ತಾ, ಅಥವಾ ಶಿವನ ವಿಗ್ರಹ ಇಟ್ಕೊಂಡು ಪೂಜೆ ಮಾಡ್ತಿರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೀವು ಯಾವುದೇ ಇದ್ದರೂ ಕೂಡ ಅದಕ್ಕೆ ಅರಿಶಿನ, ಕುಂಕುಮ ಅಥವಾ ಗಂಧ, ಶ್ರೀಗಂಧ ಏನು ಹೇಳ್ತೀವೋ ಅದನ್ನೆಲ್ಲ ಹಚ್ಚಿ ಅಕ್ಷತೆಯನ್ನು ಹಾಕಿ ಆ ನಂತರ ನೀವು ಅದಕ್ಕೆ ಹೂವನ್ನು ಏರಿಸ್ಬೇಕಾಗತ್ತೆ. ಇಲ್ಲಿ ಶಿವನಿಗೆ ಪ್ರಿಯವಾದ ಹೂವು ಯಾವುದು ಅಂತ ಹೇಳಿದ್ರೆ ನಿಮಗೆ ಎಲ್ರಿಗೂ ಗೊತ್ತಿರುತ್ತೆ, ಕಣಗಲೆ ಹೂವು ಕೂಡ ಶಿವನಿಗೆ ತುಂಬ ಪ್ರಿಯವಾದ್ದು ಅಂತ ಹೇಳಲಾಗುತ್ತೆ ಕೆಲವು ಕಡೆ. ಹಾಗೆ ಎಕ್ಕೆಯ ಹೂವು, ಎಕ್ಕದ ಹೂವು ಅಂತ ಏನು ಹೇಳ್ತಾರೆ, ಅದು ಕೂಡ ಬಹಳ ಪ್ರಿಯವಾದ ಹೂವು ಈ ಒಂದು ಶಿವನಿಗೆ. ಹಾಗೆ ದತ್ತೂರಿ ಹೂವು ಅಂತ ಬರುತ್ತೆ, ಅದರ ಹೂವು ಕೂಡ ಶಿವನಿಗೆ ಬಹಳನೇ ಪ್ರಿಯವಾದ ಹೂವು. ಹಾಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಬಿಲ್ಪತ್ರೆ ಅಂತ ಹೇಳಿದ್ರೆ ಶಿವನಿಗೆ ಅತ್ಯಂತ ಪ್ರಿಯವಾದ್ದು. ಹಾಗೆ ನಮ್ಮ ಇಷ್ಟಾರ್ಥಗಳೆಲ್ಲ ಈಡೇರಬೇಕಂತ ಹೇಳಿದ್ರೆ ಈ ಬಿಲ್ವಪತ್ರೆಯನ್ನು ಹಾಕೋದ್ರಿಂದ ಬಹಳನೇ ಶ್ರೇಷ್ಠ ಅಂತ ಹೇಳಲಾಗತ್ತೆ. ಇವೆಲ್ಲವನ್ನು ನೀವು ದೇವರಿಗೆ ಏರಿಸ್ತಾ ಹೋಗಬೇಕಾಗತ್ತೆ. ಆ ನಂತರ ಊದಿನ ಕಡ್ಡಿಯನ್ನು ಹಚ್ಚಿ ಧೂಪ ದೀಪಾದಿಗಳನ್ನು ಇದಕ್ಕೆ ನಾವು ಹಚ್ಚಿ ಇಡಬೇಕಾಗತ್ತೆ. ದೀಪವನ್ನು ನೀವು ತುಪ್ಪದ ದೀಪ ಹಚ್ಚೋದ್ರಿಂದ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ನಮಗೆ ದುಷ್ಟಶಕ್ತಿಗಳಿಂದ ಏನಾದರೂ ಕಾಟ ಇತ್ತು ಅಂತ ಹೇಳಿದ್ರೆ ಆ ಒಂದು ಸಮಸ್ಯೆನ ಕೂಡ ಪರಿಹಾರ ಮಾಡ್ತಾರೆ ಈ ಒಂದು ತುಪ್ಪದ ದೀಪವನ್ನು ಹಚ್ಚೋದ್ರಿಂದ. ಯಾಕಂದರೆ ಶಿವ ಅಂತ ಹೇಳಿದ್ರೆ ಶಕ್ತಿ ಅಂತ ಅರ್ಥ ಬರುತ್ತೆ. ಅಷ್ಟೊಂದು ಶಕ್ತಿಶಾಲಿಯಾದಂತಹ ದೇವರು ಅಂದರೆ ಶಿವ. ಹಾಗೆ ಯಾವುದೇ ರೀತಿ ನಮಗೆ ಭಯ ಆಗ್ತಾಯಿದ್ರೆ, ಒಂದು ಕೆಟ್ಟ ಸ್ವಪ್ನಗಳು ಬೀಳ್ತಾಯಿದ್ರೆ ಎಲ್ಲದಕ್ಕೂ ನಾವು ಈ ರೀತಿಯ ಒಂದು ಪೂಜೆ ಮಾಡೋದ್ರಿಂದ, ಶಿವನ ಆರಾಧನೆ ಮಾಡೋದ್ರಿಂದ, ಶಿವನಾಮವನ್ನು ಜಪ ಮಾಡೋದ್ರಿಂದ ಆ ಒಂದು ಸಮಸ್ಯೆಯಿಂದ ಕೂಡ ನಾವು ಪಾರಾಗಬಹುದು. ಇನ್ನು ನೈವೇದ್ಯದ ವಿಚಾರ ಅಂತ ಬಂದರೆ ಗೋಧಿ ಹಿಟ್ಟನ್ನ ಬಳಸ್ಕೊಂಡು ಯಾವುದೇ ರೀತಿ ಸಿಹಿ ತಿಂಡಿಯನ್ನು ಮಾಡಿ ನಾವು ಶಿವನಿಗೆ ನೈವೇದ್ಯವನ್ನು ಮಾಡಬಹುದು. ಆಮೇಲೆ ನೀವು ಶಿವನ ಅಷ್ಟೋತ್ತರ ಏನಿರುತ್ತೆ ಅಥವಾ ಸಹಸ್ರನಾಮ ಏನಿರುತ್ತೆ ಅದೆಲ್ಲವನ್ನು ನೀವು ಮನೆಯಲ್ಲಿ ಓದಬಹುದು. ಇನ್ನು ನೀವು ಸಂಜೆಯ ಹೊತ್ತಿನಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಅಲ್ಲೂ ಕೂಡ ಹೋಗಿ ಪೂಜೆಯನ್ನು ಮಾಡಿಸ್ಬಹುದು. ಅಥವಾ ನೀವು ಬೆಳಗ್ಗೆ ಕೂಡ ದೇವಸ್ಥಾನಗಳಿಗೆ ಅಂದರೆ ಶಿವ ದೇವಾಲಯ ಅಂತ ಏನು ಹೇಳ್ತೀವಿ, ನಿಮ್ಮ ಮನೆ ಸುತ್ತಮುತ್ತ ಇದ್ದರೆ ಅಲ್ಲಿ ಹೋಗ್ಬೋದು. ಅಥವಾ ವಿಶೇಷ ಒಂದು ಶಕ್ತಿ ಇರುವಂತಹ ಶಿವನ ದೇವಸ್ಥಾನಗಳಂದರೆ ಶಿವನ ದೇವಾಲಯಗಳಿಗೆ ನೀವು ಭೇಟಿ ಕೊಡ್ಬೋದು. ಅಲ್ಲಿ ರುದ್ರಾಭಿಷೇಕವನ್ನು ಮಾಡಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ, ನಮ್ಮ ಕುಟುಂಬಕ್ಕೆ ಒಂದು ರಕ್ಷೆ ಸಿಕ್ಕತ್ತೆ ಅಂತ ಹೇಳ್ಬೋದು. ಹಾಗೆ ದೇವರು ಕೂಡ ಸಂತೃಪ್ತಿಗೊಳ್ತಾರೆ ಅಂತ ಹೇಳ್ಬೋದು. ನೀವು ಮನೆಯಲ್ಲೇ ರುದ್ರಾಭಿಷೇಕ ಮಾಡಿಸ್ಬೇಕಂತ ಹೇಳಿದ್ರೆ ಮೊದಲೇ ನೀವು ಪುರೋಹಿತರಿಗೆ ಹೇಳಿ ಇಟ್ಟರೆ ಅವ್ರು ಬರ್ತಾರೆ. ಏನೇನು ಬೇಕೋ ತಯಾರಿ ಎಲ್ಲ ಮಾಡಿಕೊಂಡು ಮನೆಯಲ್ಲೂ ಕೂಡ ರುದ್ರಾಭಿಷೇಕ ಮಾಡ್ಬೋದು. ಮನೆಯಲ್ಲಿ ರುದ್ರಾಭಿಷೇಕ ಮಾಡೋದ್ರಿಂದ ಏನಪ್ಪ ಒಂದು ಒಳ್ಳೆಯ ಪಾಯಿಂಟ್ ಅಂತ ಹೇಳಿದ್ರೆ ಮನೆಯಲ್ಲೇ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಒಂದು ನಮಗೆ ಗೊತ್ತಿಲ್ಲದಂಗೆ ಒಂದು ದೈವಿಕ ಕಳೆ ನಮ್ಮ ಮನೆಯಲ್ಲಿ ಬರುತ್ತೆ. ಹಾಗೆ ಯಾವುದೇ ರೀತಿ ಒಂದು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಅಥವಾ ದುಸ್ವಪ್ನಗಳು ಈ ರೀತಿ ಒಂದೇನೋ ಕೆಟ್ಟದ್ದಾಗ್ತಿದ್ರೆ ಅದೆಲ್ಲದಕ್ಕೂ ಪರಿಹಾರ ಸಿಕ್ಕತ್ತೆ. ಹಾಗೆ ನಾವು ಅಪಮೃತ್ಯು ಎಲ್ಲ ಏನಿರುತ್ತೆ ಅದರಿಂದ ಕೂಡ ನಾವು ಪಾರಾಗಬಹುದು. ಕೆಲವರು ಜಾತಕದಲ್ಲಿ ಮೊದಲೇ ಗೊತ್ತಾಗುತ್ತೆ, ನೆಕ್ಸ್ಟು ಯಾವುದೋ ಒಂದು ಟೈಮಲ್ಲಿ ಅಪಮೃತ್ಯು ಒಂದು ಭಯ ಇದೆ ಅಥವಾ ಯಾವುದೋ ಒಂದು ಈ ರೀತಿ ಒಂದು ನಮ್ಮ ಜೀವಕ್ಕೆ ಭಯ ಇದೆ ಅಥವಾ ಏನೋ ಒಂದು ದೋಷಗಳಿದೆ ಅಂತ ಅಂದಾಗ ಅದರಲ್ಲೂ ಪ್ರಾಣಕ್ಕೆ ತೊಂದರೆ ಇದೆ ಅಂತ ಏನಾದರೂ ಬಂದಿದೆ ಅಂತ ಹೇಳಿದ್ರೆ ಖಂಡಿತವಾಗಿ ಈ ಒಂದು ರುದ್ರಾಭಿಷೇಕನ ದೇವಸ್ಥಾನದಲ್ಲಾದರೂ ಹೋಗಿ ನೀವು ಭಾಗವಹಿಸಬಹುದು, ಅದರ ತೀರ್ಥ ಪ್ರಸಾದವನ್ನು ತಗೋಬೋದು. ಅಥವಾ ಮನೆಯಲ್ಲೂ ಕೂಡ ನೀವೊಂದು ಈ ಒಂದು ರುದ್ರಾಭಿಷೇಕ ಮಾಡೋದ್ರಿಂದ ಅದಕ್ಕೆಲ್ಲವೂ ಪರಿಹಾರ ಸಿಕ್ಕತ್ತೆ ಅಂತ ಹೇಳಲಾಗುತ್ತೆ. ಹಾಗೆಯೇ ನೀವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ ಬೆಳಗ್ಗೆ ಅಥವಾ ಸಂಜೆ ಅಂತ ಹೇಳಿದ್ರೆ ಕೆಲವು ಒಂದು ವಸ್ತುಗಳನ್ನು ತಗೊಂಡು ಹೋಗಬೇಕಾಗತ್ತೆ. ಅದೇನೇನು ಅಂತ ಪೂರ್ತಿಯಾಗಿ ಹೇಳ್ತಾ ಹೋಗ್ತೀನಿ. ಅಲ್ಲಿ ರುದ್ರಾಭಿಷೇಕ ಹೇಗೂ ಆಗ್ತಾ ಇರುತ್ತೆ, ಅದರಲ್ಲೂ ಸು kartikamasam ಆಗ್ತಿರುತ್ತೆ ಅಂದರೆ ತುಂಬಾ ಶ್ರೇಷ್ಠ. ಹಾಗಾಗಿ ನೀವು ಹಸಿ ಹಾಲನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಆ ಹಾಲನ್ನು ಲಿಂಗಕ್ಕೆ ಅಭಿಷೇಕಕ್ಕೆ ಅಂತ ಉಪಯೋಗಿಸ್ಕೊಳ್ತಾರೆ. ಬಹಳ ಬೇಗನೆ ಹೋಗಿ ಕೊಡಿ, ಆಗ ಅದು ಉಪಯೋಗಕ್ಕೆ ಬರುತ್ತೆ. ಹಾಗೆ ನೀವು ಹೋಗುವಾಗ ಎಕ್ಕದ ಹೂಗಳನ್ನ ತಗೊಂಡು ಹೋಗೋದನ್ನು ಮರಿಬೇಡಿ, ಅದು ತುಂಬಾ ಶ್ರೇಷ್ಠವಾದದ್ದು. ಹಾಗೆ ಬಿಲ್ವಪತ್ರೆ ಸಿಕ್ಕಿದ್ರೆ ಅದನ್ನು ಕೂಡ ತಗೊಂಡು ಹೋಗಿ, ಅಥವಾ ದತ್ತೂರಿ ಹೂವು ಅಂತ ಏನು ಹೇಳ್ತೀವಿ ಆ ಹೂವು ಸಿಕ್ಕರೆ ಇನ್ನೂ ಶ್ರೇಷ್ಠ, ಅದನ್ನು ಕೂಡ ತಗೊಂಡು ಹೋಗಿ. ಹಾಗೆ ಹಾಗೆ ನೀವು ಮನೆಯಲ್ಲಿ ಬೆಲ್ಲದ ದೀಪವನ್ನು ತಯಾರು ಮಾಡ್ಕೊಂಡು ಹೋಗಿ. ಈ ರೀತಿ ಒಂದು ಅಚ್ಚು ಬೆಲ್ಲಕ್ಕೆ ಮಧ್ಯದಲ್ಲಿ ತುಪ್ಪವನ್ನು ಹಾಕಿ ಬತ್ತಿ ಇಟ್ಟು ಅದನ್ನು ಅಲ್ಲಿ ತಗೊಂಡು ಹೋಗಬೇಕಾಗತ್ತೆ ದೇವಸ್ಥಾನಕ್ಕೆ. ಬೆಲ್ಲದ ದೀಪವನ್ನು ನಾವು ಶಿವನಿಗೆ ನಾವು ಅದರಿಂದ ಆರತಿ ಎತ್ತೋದ್ರಿಂದ ಅಥವಾ ಆ ಒಂದು ಶಿವನ ಹೆಸರಿನಲ್ಲಿ ನಾವು ಹಚ್ಚೋದ್ರಿಂದ ಅಥವಾ ಅದರಲ್ಲಿ ನಾವು ಪೂಜೆಯನ್ನು ಮಾಡೋದ್ರಿಂದ ಎಲ್ಲ ಒಂದು ಕೆಟ್ಟ ಶಕ್ತಿಗಳು ನಾಶ ಆಗತ್ತೆ ಅಂತ ಹೇಳ್ತಾರೆ. ನಾನು ಆಗಲೇ ಹೇಳ್ದಂಗೆ ಅಪಮೃತ್ಯು ಭಯ ಇರಬಹುದು, ಅಥವಾ ಕೆಲವರಿಗೆ ಯಾವಾಗಲೂ ಕೆಟ್ಟ ಕನಸುಗಳು ಬೀಳ್ತಿರುತ್ತೆ, ಅಂದರೆ ದುಸ್ವಪ್ನ ಅಂತ ಹೇಳ್ತಾರೆ, ಯಾವಾಗಲೂ ಬೀಳ್ತಾ ಇರುತ್ತೆ. ಅದರಿಂದ ತುಂಬ ಮಾನಸಿಕವಾಗಿ ಅವ್ರು ನೊಂದು ಹೋಗಿರ್ತಾರೆ. ಅಂಥವರು ಈ ಒಂದು ಬೆಲ್ಲದ ದೀಪವನ್ನು ಶಿವನಿಗೆ ಶಿವ ಸನ್ನಿಧಾನಕ್ಕೆ ಹೋಗಿ ಮನೆಯಲ್ಲಿ ಹಚ್ಚೋದಕ್ಕಿಂತ ಶಿವ ಸನ್ನಿಧಾನದಲ್ಲಿ ತುಂಬಾ ಶ್ರೇಷ್ಠ, ಹಾಗೆ ತುಂಬ ಶಕ್ತಿ ಇರುತ್ತೆ.
ಅಲ್ಲಿ ಹೋಗಿ ಈ ಒಂದು ಬೆಲ್ಲದ ದೀಪಾರಾಧನೆ ಮಾಡೋದ್ರಿಂದ ಅವೆಲ್ಲದಕ್ಕೂ ಒಂದು ಖಂಡಿತ ಪರಿಹಾರ ಸಿಕ್ಕತ್ತೆ. ಈ ಒಂದು ದೀಪವನ್ನು ತಪ್ಪದೇ ಹಚ್ಚಿ. ಹಾಗೆ ಅಲ್ಲಿ ನಿಮ್ಮ ಕುಟುಂಬದವರ ರಾಶಿ ನಕ್ಷತ್ರವನ್ನು ಹೇಳಿ ಅರ್ಚನೆಯನ್ನು ಮಾಡಿಸಿ. ಸಾಧ್ಯವಾದರೆ ಇನ್ನೂ ಏನೋ ವಿಶೇಷ ಸೇವೆಗಳಿತ್ತು ನೀವು ಹೋಗೋ ದೇವಸ್ಥಾನದಲ್ಲಿ ಶಿವನಿಗೆ ಸಂಬಂಧಪಟ್ಟಂತೆ ಅಂತ ಹೇಳಿದ್ರೆ ಖಂಡಿತ ಅದನ್ನು ಕೂಡ ಮಾಡಿಸಿ, ತುಂಬಾ ಒಳ್ಳೆಯದಾಗತ್ತೆ. ನಿಮ್ಮ ಕುಟುಂಬಕ್ಕೆ ಒಂದು ರಕ್ಷಣೆ ಸಿಗತ್ತೆ ಅಂತ ಹೇಳ್ಬೋದು. ಹಾಗೆ ನೀವು ಅಲ್ಲಿ ಕುಳಿತುಕೊಂಡು ಕೆಲವು ಮಂತ್ರಗಳನ್ನು ಓದೋದ್ರಿಂದ ತುಂಬಾ ಒಳ್ಳೆಯದು. ಅವೆಲ್ಲ ಯಾವ ಮಂತ್ರಗಳು ಅಂತ ನಾನು ಈಗ ಹೇಳ್ತಾ ಹೋಗ್ತೀನಿ. ಎರಡು ಮಂತ್ರಗಳನ್ನ ಹೇಳ್ತೀನಿ, ಅದರಲ್ಲೂ ಎರಡು ಸುಲಭವಾದ ಮಂತ್ರಗಳು. ಅದನ್ನು ನೀವು ಮನೆಯಲ್ಲೂ ಕೂಡ ಹೇಳ್ಕೊಳ್ಬೋದು. ಕಾರ್ತಿಕ ಸೋಮವಾರ ಅಂತನೆಲ್ಲ ಪ್ರತಿನಿತ್ಯ ನೀವು ಹೇಳ್ಕೊಳ್ಬೋದು. ಹಾಗೆ ಈ ಕಾರ್ತಿಕ ಸೋಮವಾರದಂದು ತಪ್ಪದೇ ಈ ಒಂದು ಮಂತ್ರಗಳನ್ನು ಹೇಳ್ಕೊಳ್ಳಿ. ಮೊದಲನೇ ಮಂತ್ರ ಹೀಗಿದೆ: ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ ಅಂತ. ಈ ಒಂದು ಮಂತ್ರ ಬಹಳ ಶಕ್ತಿಯುತವಾದ ಮಂತ್ರ ಅಂತ ಹೇಳ್ಬೋದು. ಈ ಒಂದು ಮಂತ್ರವನ್ನು ನೀವು ರಾತ್ರಿ ಹೊತ್ತು ಮಲ್ಕೊಳ್ಳುವಾಗ ಕೂಡ ಹೇಳ್ಬೋದು. ಹಾಗೆ ಏನಾದರೂ ನಿಮಗೆ ಮಧ್ಯರಾತ್ರಿನಲ್ಲಿ ಒಂದು ಭಯ ಆಯಿತು, ಯಾವುದೇ ರೀತಿ ಒಂದು ನಿಮಗೆ ಹೆದರಿಕೆ ಶುರುವಾಯಿತು ಅಂತ ಹೇಳಿದ್ರೆ, ಅಥವಾ ಯಾವ್ದಾದ್ರು ಒಂದು ಕೆಟ್ಟ ಕನಸಿಂದ ಕೆಟ್ಟ ಕನಸು ಬಿದ್ದು ನೀವು ಎಚ್ಚರಗೊಂಡ್ರಿ, ಭಯ ಆಗಿತ್ತು ಅಂತ ಹೇಳಿದ್ರೆ ಆವಾಗಲೂ ಕೂಡ ಹೇಳ್ಕೊಳ್ಬೋದು. ಹಾಗೆ ದಿನನಿತ್ಯ ಈ ಒಂದು ಸ್ತೋತ್ರವನ್ನು ಪಠಿಸಿ, ತುಂಬ ಒಳ್ಳೆಯದಾಗತ್ತೆ. ಹಾಗೆ ನಿಮ್ಮ ಮನೆಯಲ್ಲಿರೋ ಮಕ್ಕಳಿಗೂ ಕೂಡ ಇದನ್ನು ಹೇಳ್ಕೊಡಿ, ಪುಟ್ಟ ಮಕ್ಕಳಿಗೂ ಕೂಡ ಹೇಳ್ಕೊಡಿ. ಇನ್ನು ಈಗ ಮಾತು ಕಲಿತಾ ಇರೋ ಮಕ್ಕಳಿಗೂ ಕೂಡ ಹೇಳ್ಕೊಡಿ. ಆ ಒಂದು ಪುಟ್ಟ ಮಕ್ಕಳ ಬಾಯಲ್ಲಿ ಈ ಒಂದು ರೀತಿ ಶಕ್ತಿಯುತವಾದ ಮಂತ್ರ ಬರೋದ್ರಿಂದ ಆ ಮಕ್ಕಳಿಗೂ ಕೂಡ ರಕ್ಷೆ ಸಿಕ್ಕತ್ತೆ ಅಂತ ಹೇಳಲಾಗತ್ತೆ. ಹಾಗಾಗಿ ಇದೊಂದು ಮಂತ್ರ. ಇನ್ನೂ ಒಂದು ಮಂತ್ರ ಹೀಗಿದೆ: ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಈ ಒಂದು ಶ್ಲೋಕವನ್ನು ನೂರ ಎಂಟು ಬಾರಿ ಪಠನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಮ್ಮ ದೇಹ ರಕ್ಷಣೆ ಆಗಬೇಕು, ಹಾಗೆ ನಮ್ಮ ಕುಟುಂಬಕ್ಕೆ ರಕ್ಷೆ ಸಿಗಬೇಕು, ಹಾಗೆ ನಮಗೆ ನಮ್ಮ ಸ್ವತಃ ನಮ್ಮ ರಕ್ಷಣೆಗೆ ಅಂತ ಹೇಳಿದ್ರೆ ಇದನ್ನು ಖಂಡಿತವಾಗಿ ನೂರ ಎಂಟು ಸತಿ ನೀವು ಪಠಣೆಯನ್ನು ಮಾಡಬಹುದು. ಮನೆಯಲ್ಲೂ ಕೂಡ ನೀವು ಈ ಒಂದು ಮಂತ್ರವನ್ನು ಪಠಿಸ್ಬೋದು, ಅಥವಾ ದೇವಸ್ಥಾನದಲ್ಲಿ ಹೋಗಿ ಕೂಡ ನೀವು ಈ ಒಂದು ಮಂತ್ರವನ್ನು ಪಠಿಸ್ಬೋದು. ಈಗ ಗೊತ್ತಾಯ್ತಲ್ಲ, ಕಾರ್ತಿಕ ಸೋಮವಾರದ ದಿನ ಶಿವನ ಆರಾಧನೆಯನ್ನು ನಾವು ಹೇಗೆಲ್ಲ ನಾವು ಮಾಡಬೇಕು, ಅದರಿಂದ ನಮಗೆ ಏನೆಲ್ಲ ಒಳ್ಳೆಯದಾಗತ್ತೆ ಅಂತ. ಸೊ ಮೂರನೇ ಕಾರ್ತಿಕ ಸೋಮವಾರ ಇದೇ ಹದಿನೆಂಟನೇ ತಾರೀಕು ನವೆಂಬರ್ನಲ್ಲಿ ಬಂದಿದೆ. ಅದನ್ನು ನಾನು ಹೇಳಿದ ರೀತಿಯಲ್ಲಿ ಮನೆಯಲ್ಲಿ ಹಾಗೆ ದೇವಸ್ಥಾನದಲ್ಲಿ ಎರಡೂ ಕಡೆ ಕೂಡ ಆಚರಣೆಯನ್ನು ಮಾಡಲಿ. ಎಲ್ರಿಗೂ ಒಳ್ಳೆಯದಾಗಲಿ.